Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮೊನ್ನೆ ಒಂದು ಫ್ಲವರ್ ಪಾಟ್ ತರಿಸಿ ಆರ್ಡ್ರ್ ಮಾಡಿದ್ದೀನಿ ರೀ. ಹಾಗಾಗಿ ಅದನ್ನು ಕೂಡ ಬಂತು. ಹಾಗೆ ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಡೆಕೋರೇಷನ್ ಮಾಡೋದಕ್ಕೆ ಬೇಕಾಗಿತ್ತು, ಅದಕ್ಕೋಸ್ಕರ ತರಿಸಿದ್ದೆ. ನಿಮಗೂ ಕೂಡ ಶೇರ್ ಮಾಡಿದ್ರಾಯ್ತು, ತೋರಿಸಿದ್ರಾಯ್ತು ಅಂದ್ಬಿಟ್ಟು ಇವಾಗ ನಾನು ಪ್ಯಾಕಿಂಗ್ ಹೊಡೆದು ತೋರಿಸ್ತಾ ಇದ್ದೀನಿ ನೋಡಿರಿ. ಚಿಕ್ಕ ಚಿಕ್ಕದಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದ್ದವು. ಹಾಗೆ ನಾಲ್ಕಿದ್ದವು ರೀ ಒಂದು ಬಾಕ್ಸಲ್ಲಿ ತರಿಸಿದೆ. ನನಗೂ ತುಂಬಾ ಇಷ್ಟ ಆಯಿತು. ಚಿಕ್ಕ ಚಿಕ್ಕದಾಗಿ ಈ ಥರ ಡೆಕೋರೇಷನ್ಗೆ ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂದ್ಬಿಟ್ಟು. ಹಾಗೆ ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂದ್ಬಿಟ್ಟು ಕಾಯಿ ಚಟ್ನಿ ಮತ್ತು ಹಾಗೆ ದೋಸೆ ಹಾಕಿದ್ದೆ ರೀ. ಹಾಗೆ ಅದಕ್ಕೆ ಮತ್ತು ಇನ್ನೊಂದು ನನ್ನ ಮಕ್ಕಳು ಆಲೂಗಡ್ಡೆ ಪಲ್ಯ ಮಾಡಂತ ಹೇಳಿದ್ರು. ಹಂಗಾಗಿಬಿಟ್ಟು ಫಸ್ಟಲ್ಲಿ ಕಾಯಿ ಚಟ್ನಿ ಮಾಡಿಬಿಟ್ಟು ದೋಸೆ ಹಾಕ್ತಾಯಿದ್ದೆ. ಆನಂತರ ಒಂದು ಸ್ವಲ್ಪ ಅನ್ನನ ಮಾಡಿದ್ರಾಯಿತು ಆಲೂಗಡ್ಡೆ ಅಂತಂದ್ಬಿಟ್ಟು ಕುದ್ಸೋಕಿಟ್ಟಿದ್ದೆ. ಕುದಿಸಿಟ್ಬಿಟ್ಟು ಡೈಲಿ ನಾನು ಯಾವ ಥರ ಮಾಡ್ತೀನಿ ಆಲೂಗಡ್ಡೆ ಪಲ್ಯ ಅಂತ ಅಂದ್ಬಿಟ್ಟು ನಿಮಗೂ ಕೂಡ ಶೇರ್ ಮಾಡಿದ್ದೆ. ಅದೇ ಥರನೇ ನೋಡಿ, ಈ ಥರ ಎಣ್ಣೆ ಹಚ್ಬಿಟ್ಟು ಒಂದು ಸ್ವಲ್ಪ ತವೆ ಈರುಳ್ಳಿಯಿಂದ ನಾವು ತವೆ ಒರೆಸಿದ್ರೆ ಏನಾಗುತ್ತೆ ಅಂದರೆ ಅಂಟ್ಕೊಳ್ಳೋಂಗಿಲ್ಲ ಬೇಗನೆ. ದೋಸೆ ಹಾಕಿದ ನಂತರ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು ಫ್ರೆಂಡ್ಸ, ಚೆನ್ನಾಗಿ ಮೇಲುಗಡೆ ತಾನೇ ಎದ್ದು ಬಂದುಬಿಡುತ್ತೆ. ಈ ಥರ ಮಾಡಿದ್ರಿಂದ ನಾನು ಪ್ರತಿಯೊಂದು ಸಲ ಮಾಡಬೇಕಾದ್ರೆ ನಾನು ಈರುಳ್ಳಿನೇ ಎಣ್ಣೆಯಲ್ಲಿ ಎದ್ಬಿಟ್ಟು ನಾನು ಒರೆಸಿನೇ ಮಾಡೋದು ನಾನು. ಅಂದರೆ ಅಂಟ್ಕೊಂಗಿಲ್ಲ. ಕೆಲವೊಂದು ಸಲ ಫಸ್ಟಲ್ಲಿ ಅಂಟ್ಕೊಂಡ್ಬಿಡುತ್ತೆ, ಯಾಕಂದರೆ ದೋಸೆ ತವೆ ಭಾಳ ದಿನ ಆಗಿರುತ್ತಲ್ಲ ಯೂಸ್ ಮಾಡಿ, ಹಂಗಾಗಿಬಿಟ್ಟು ಆ ಥರ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾ ಯಾವಾಗಲೂ ಮಾಡಬೇಕಾದ್ರೆ ಒಂದು ಈರುಳ್ಳಿ ತೊಗೊಂಡು ಕಟ್ ಮಾಡಿಬಿಟ್ಟೇ ಇದೇ ಥರನೇ ಮಾಡೋದು. ಹಾಗೆ ದೋಸೆ ಹಾಕ್ಕೊಡ್ತಾಯಿದ್ದೆ ಹುಡುಗರಿಗೂ. ಇವಾಗ ನಾಷ್ಟ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ. ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಇವಾಗ ಯಾವ ಥರ ಮಾಡೋದು ಅಂತ ಆಲ್ರೆಡಿ ತೋರಿಸಿ ಅಂದರೂ ಕೂಡ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ ಯಾವ ಥರ ಮಾಡ್ತೀನಿ ಆಲೂಗಡ್ಡೆ ಪಲ್ಯ ಅಂತಂದ್ಬಿಟ್ಟು. ಈ ಥರ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಇರ್ಬೇಕು, ಕಂಪಲ್ಸರಿ ಬೇಕೇ ಬೇಕು, ಎರಡೂ ಮಾಡೇಬೇಕಾಗುತ್ತೆ. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟಪಡ್ತಾರೆ ಕಾಯಿ ಚಟ್ನಿ. ನನ್ನ ಮಕ್ಕಳಂತ್ರ ದೋಸೆ ಇದು ದೋಸೆ ಜೊತೆ ಆಲೂಗಡ್ಡೆ ಪಲ್ಯನೇ ಜಾಸ್ತಿ ಇಷ್ಟಪಡ್ತಾರೆ. ಹಂಗಾಗಿಬಿಟ್ಟು ಇವಾಗ ಮಾಡಿ ಕೊಡ್ತಾಯಿದ್ದೀನಿ ರೀ ಅವ್ರಿಗೂ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇವತ್ತು ಈ ರೆಸಿಪಿ ಮಾತ್ರ ತೋರಿಸ್ತಾ ಇದ್ದೀನಿ ರೀ. ಒಂದು ಸ್ವಲ್ಪ ಅದು ಒಂದಿಷ್ಟು ಫ್ಲವರ್ ಪಾಟ್ ತರಿಸಿದ್ನಲ್ಲ, ಅದನ್ನು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೆ. ಮತ್ತು ಯಾವುದು ಏನು ವಿಡಿಯೋಸ್ ಹಾಕ್ತಾಯಿಲ್ಲ, ಇಷ್ಟೇ ನಾನು ಮಾತ್ರ ನಿಮಗೆ ತೋರಿಸ್ತಾ ಇದ್ದೆ ನೋಡಿರಿ. ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಬಿಟ್ಟು ಈ ಥರ ಚಟ್ನಿ ಮಾಡಿದ್ದೆ. ಇವಾಗ ಸ್ಮ್ಯಾಶ್ ಮಾಡಿ ಆಲ್ರೆಡಿ ಒಗ್ಗರಣೆ ಕೊಟ್ಟೇನಿ ರೀ. ಈರುಳ್ಳಿ, ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದು ಸ್ಮ್ಯಾಶ್ ಮಾಡಿದ ನಾನು ಈಗ ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ ರೀ.
ಒಗ್ಗರಣೆ ಕೊಟ್ಟಿದ್ನಲ್ಲ, ಅದಕ್ಕೆ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡಿದ್ರೆ ಆಲೂಗಡ್ಡೆ ಪಲ್ಯ ರೆಡಿ ಆಗ್ತದೆ ನೋಡಿ. ತುಂಬಾ ಇಷ್ಟಪಡ್ತಾರೆ ನನ್ನ ಮಕ್ಕಳು. ಅದಕ್ಕೋಸ್ಕರ ನಾನು ದೋಸೆ ಮಾಡಿದಾಗಂತೂ ಕಂಪಲ್ಸರಿ ಆಲೂಗಡ್ಡೆನೇ ಪಲ್ಯ ಬೇಕೇ ಬೇಕತ್ತೆ. ಒಬ್ಬರು ಹಂಗಂದ್ರೆ ಒಬ್ಬರು ಕಾಯಿ ಚಟ್ನಿ ಅಂತಾರೆ. ಈ ಥರ ಎರಡೂ ಮಾಡಿದ್ರೆ ಆರಾಮ್ಸೆ ಯಾವುದಾದ್ರೂ ತಿಂತಾರೆ ಅಂದ್ಕೊಂಡು ಮಾಡ್ಬೋದು ನೋಡಿ. ಇವಾಗೆಲ್ಲನೂ ಮಿಕ್ಸ್ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.